ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದೇವಿಯ ಸೇಡಿಗೆ ಕಾರಣ ಏನು? ಸತ್ಯ ಸ್ಫೋಟಗೊಂಡದ ಮಹಾ ಸತ್ಯದ ಮಹಾ ರಹಸ್ಯ ಸ್ಫೋಟಗೊಳ್ಳುವುದ್ರ ಜೊತೆಗೆ ಇಲ್ಲಿ ವಜ್ರೇಶ್ವರಿ ನಿಂತಲ್ಲೇ ನಡುಗಿ ಹೋಗ್ತಿದ್ದಾರೆ. ಹಾಗಿದ್ರೆ ದೇವಿಯ ಆ ಒಂದು ಮಹಾ ರಹಸ್ಯ ಏನು, ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೀವ ಮತ್ತು ರಚನಾ ಇಬ್ಬರ ಮೇಲೂ ಕೂಡ ಅಟ್ಯಾಕ್ ಮಾಡಿಸಿದ್ದು, ಅಟ್ಯಾಕ್ ಮಾಡಿದ್ದು ಬೇರೆ ಯಾರೂ ಅಲ್ಲ, ಅದು ದೇವಿನೇ, ಆ ಮಾಸ್ಕ್ ಲೇಡಿ ದೇವಿನೇ. ಆದರೆ ದೇವಿ ಈ ಒಂದು ಕರಾಳ ಮುಖವನ್ನು ಹೊಂದಿದಾಳೆ ಅಂತಕ್ಕಂಥದ್ದು ರಚನೆಗಾಗಲಿ ಜೀವಗಾಗಲಿ ಗೊತ್ತಿಲ್ಲ. ಅದರಲ್ಲೂ ಜೀವ ಅಂತೂ ದೇವಿ ಬಗ್ಗೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದಾರೆ. ದೇವಿ ಅಂದರೆ ನನಗೆ ಮನೇಲಿ ತುಂಬ ಇಷ್ಟ, ಆಕೆ ನಮ್ಮ ಬಗ್ಗೆ ತುಂಬ ಕಾಳಜಿ ಪ್ರೀತಿ ತೋರಿಸ್ತಾರೆ ಅಂತ ಕೂಡ ಜೀವ ಹತ್ರ ಹೇಳ್ತಿದ್ದಾರೆ. ಈ ಕಡೆ ಜೀವ ಕೂಡ ಹೌದು ನನ್ನ ತಂಗಿ ಅದೇ ರೀತಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಪಾಪ ಗೊತ್ತಿಲ್ಲ ಇವರಿಬ್ಬರ ನಡುವೆ ಈ ಮಟ್ಟಿಗಿನ ಸೇಡನ್ನು ಸಾಧಿಸ್ತಿರೋದ ಆ ದೇವಿ ಅನ್ನೋದು. ಮನೆಯಲ್ಲಿ ಕಾಣಿಸ್ತಿರೋದು ಜಸ್ಟ್ ಕಪಿಲ್ ಹಾಗೆ ರಾಣ, ಆದರೆ ಇವರಿಬ್ಬರನ್ನ ಕೂಡ ಮೀರಿಸಿದ ಆ ಒಂದು ಬಿಗ್ ವಲನ್ನೇ ದೇವಿ. ಇಲ್ಲಿ ದೇವಿ ದೇವಸ್ಥಾನದಿಂದ ಬರೋ ಹಾಗೆ ಬಂದು ಇಲ್ಲಿ ರಚನಾ ಹಣೆಗೆ ಕುಂಕುಮವನ್ನ ಇಡ್ತಾರೆ. ನಾನು ನಿಮಗೆ ಕೆಟ್ಟದಾಗಬಾರ್ದು ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗಿದ್ದೆ, ಮಹಾಗುರುಗಳು ಈ ಒಂದು ಕುಂಕುಮವನ್ನ ಹಚ್ಚಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿದ್ರು ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ಜೀವ ಬರ್ತಿದ್ದಾಗ ಇಲ್ಲಿ ರಚನಾ ಹಣೆಲಿ ಕುಂಕುಮವನ್ನ ನೋಡಿದೆ, ಇಲ್ಲಿ ಏನು ಹಣೆಲಿ ಕುಂಕುಮ ಇದೆ ಅಂತೆಲ್ಲ ಕೇಳಿದಾಗ ದೇವಿ ಬಂದಿದ್ಲು. ದೇವಿ ದೇವಸ್ಥಾನಕ್ಕೆ ಹೋಗಿ ಕುಂಕುಮವನ್ನ ತಂದ ಹಾಕಿದ್ಲು, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಅಂದಾಗ ನನ್ನ ತಂಗಿಗೆ ಇತ್ತೀಚೆಗೆ ನನಗಿಂತ ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಆಗ್ಬಿಟ್ಟಿದೆ ನೋಡಿ, ನನಗೇನಾದರೂ ಕುಂಕುಮ ಕೊಟ್ಲಾ ಅವಳು ಅಂತ ಹೇಳ್ತಿದ್ರೆ ಅದಕ್ಕೇನಂತೆ ಅಂತ ಹೇಳಿ ತನ್ನ ಹಣೆಯಿಂದಾನೆ ಜೀವಾಗೆ ಕುಂಕುಮವನ್ನ ಹಚ್ತಾಳೆ. ಇದರ ಜೊತೆಗೆ ಇವರಿಬ್ಬರ ನಡುವೆ ಒಂದು ಸ್ವೀಟ್ ಮೆಮೊರೀಸ್, ಸ್ವೀಟ್ ಒಂದು ಮೊಮೆಂಟ್ ಕೂಡ ಕ್ರಿಯೇಟ್ ಆಗತ್ತೆ. ಇದೆಲ್ಲದರ ನಡುವೆ ಇಲ್ಲಿ ಜೀವ ರಚನಾಗೆ ಯಾವುದೇ ಒಂದು ವಿಷಯವನ್ನ ಪೂರ್ತಿಯಾಗಿ ಹೇಳ್ತಿಲ್ಲ. ಯಾಕಂದ್ರೆ ಮನೆಗೆ ಬಂದಂಥ ಮಂತ್ರವಾದಿ ಡೂಪ್ಲಿಕೇಟ್ ಅಂತ ಹೇಳಿದ್ರೆ ಹೊರತು ಆ ವ್ಯಕ್ತಿ ಮೇಲೆ ಅಟ್ಯಾಕ್ ಆಗಿ ಆ ವ್ಯಕ್ತಿ ಸಾವನ್ನಪ್ಪದ ಅನ್ನೋ ವಿಷಯವನ್ನ ಇಲ್ಲಿ ರಚನಾ ಹತ್ರ ಹೇಳಿಲ್ಲ. ಬಟ್ ಇಲ್ಲಿ ದೇವಿ ರೂಮ್ಗೆ ಹೋದಂಥ ಜೀವ ದೇವಿ ಹತ್ರ ಎಲ್ಲ ವಿಷಯನೂ ಕೂಡ ಹೇಳ್ಬಿಡ್ತಾರೆ. ಈ ಕಡೆ ಯಾರು ಅಂತ ಗೊತ್ತಾಯ್ತಾ ಅಣ್ಣ ಅಂದಿದ್ದಕ್ಕೆ ಇಲ್ಲ, ಮುಖ ಮುಚ್ಕೊಂಡು ಹೋದ್ರು, ಹಾಗಾಗಿ ಗೊತ್ತಾಗ್ಲಿಲ್ಲ. ಆದರೆ ನಿಜವಾಗ್ಲೂ ಕೂಡ ನೀನು ಹೇಳಿದಾಗ ಯಾರೂ ನಮ್ಮ ಮೇಲೆ ಒಂದು ಎನಿಮೀಸ್ ಅನ್ಸುತ್ತೆ, ಬಿಸ್ನೆಸ್ ವಿಷಯದಲ್ಲಿ ಇರ್ತಕ್ಕಂಥವ್ರು ಯಾವುದೋ ಲೇಡಿ ಮಾಡ್ತಿರ್ಬೋದು. ನಾನು ರಚನಾಗೆ ಆ ವ್ಯಕ್ತಿ ಫೇಕ್ ಸ್ವಾಮೀಜಿ ಅಂತ ಹೇಳಿದೆ ಹೊರತು ಆದರೆ ಆ ವ್ಯಕ್ತಿ ಈ ರೀತಿ ಸತ್ತೋಗ್ಬಿಟ್ಟ ಅನ್ನೋ ವಿಷಯ ಹೇಳಲಿಲ್ಲ. ಹೇಳಿದ್ರೆ ತುಂಬ ಗಾಬರಿ ಆಗ್ತಾರೆ ಅಂತ ಹೇಳಿ ಜೀವ ಹೇಳ್ತಾರೆ. ಸರಿ ಆಯಿತು ಅಣ್ಣ, ಎಲ್ಲ ಕೂಡ ಸರಿ ಹೋಗುತ್ತೆ, ಅವ್ರು ಯಾರು ಅನ್ನೋದನ್ನು ನೀನು ಕಂಡು ಹಿಡಿಲೇಬೇಕು ಅಂತ ದೇವಿ ಹೇಳ್ತಾರೆ. ನಂತರ ಜೀವ ಹೋಗ್ತಿದ್ದಾಗೆ ಅಲ್ಲಿಗೆ ಕನಕಾಂಬರಿ ಬರ್ತಾರೆ. ಕನಕಾಂಬರಿ ಬರ್ತಿದ್ದಾಗ ಇಲ್ಲಿ ಏನು ವಿಷಯ ಮಾತಾಡ್ತಿದ್ರಿ ಅಂತ ಹೇಳ್ತಾರೆ. ಬಟ್ ಯಾವ ವಿಷಯ ಏನು ಅನ್ನೋದನ್ನ ದೇವಿ ಹೇಳುವುದಿಲ್ಲ. ಯಾಕಂದ್ರೆ ಇಲ್ಲಿ ಅವರ ಅಣ್ಣ ಜೀವ ಹೇಳಿರ್ತಾರೆ, ಯಾವುದೇ ಕಾರಣಕ್ಕೂ ಈ ವಿಷಯ ಯಾರಿಗೂ ಕೂಡ ಗೊತ್ತಾಗಬಾರ್ದು, ನಮ್ಮಿಬ್ಬರಲ್ಲೇ ಇರಬೇಕು ಅಂತ. ಅದೇ ಕಾರಣಕ್ಕೆ ಆಕೆ ಹೇಳುವುದಿಲ್ಲ. ನಂತರ ನಾನು ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿ ಗೆಜ್ಜೆ ತಗೊಂಡು ಹೊರಟ್ಬಿಡ್ತಾಳೆ. ಇದರಿಂದಾಗಿ ಅಮ್ಮಂಗೆ ಗೊತ್ತಾಗತ್ತೆ ತನ್ನ ಮಗಳು ಪ್ರತಿ ತಿಂಗಳು ಕೂಡ ದೇವಸ್ಥಾನಕ್ಕೆ ಹೋಗಿ ಇದೇ ಒಂದು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಡ್ಯಾನ್ಸ್ ಮಾಡ್ತಾಳೆ ಅನ್ನೋದು. ಆದರೆ ಇಲ್ಲಿ ಮನೆಯವ್ರು ಯಾರಿಗೂ ಕೂಡ ಗೊತ್ತಿಲ್ಲ ಇಂಥ ಒಂದು ಘಟನೆ ನಡೀತಿದೆ ಅಂತಕ್ಕಂಥದ್ದು. ಇದರ ನಡುವೆ ಮನೆಗೆ ಯಾರೋ ಇಬ್ರು ಪಾಪ ಕೆಲಸದವ್ರು ಬರ್ತಾರೆ. ಇಲ್ಲಿ ಬುದ್ಧಿಯವರು ಇದ್ದಾಗ ನನ್ನ ಮಗಳು ಮದುವೆ ನಿಶ್ಚಯ ಆಗಿತ್ತು, ನೀನೇನು ಯೋಚನೆ ಮಾಡಬೇಡ, ಮದುವೆ ನಿಶ್ಚಯ ಮಾಡು ಅಂತ ಹೇಳಿದರು. ಆದರೆ ಇವತ್ತು ಬುದ್ಧಿಯವರಿಲ್ಲ. ಆದರೆ ನನ್ನ ಮಗಳು ಮದುವೆ ಹತ್ರ ಬಂದಿದೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಜೊತೆಗೆ ಸಂಬಳ ಕೂಡ ಸರಿಯಾಗಿ ಸಿಗ್ತಿಲ್ಲ ಅಂದಾಗ ಏನು ಮಾತಾಡ್ತಿದ್ರ, ನಿಮಗೆ ಸಂಬಳ ಸಿಗ್ತಿಲ್ವಾ ಅಂತ ಹೇಳಿ ಜೀವ ಕೇಳ್ತಾರೆ. ಇಲ್ಲ, ಎರಡು ತಿಂಗಳಿಂದ ಸರಿಯಾಗೂ ಕೂಡ ಸಂಬಳ ಆಗಿಲ್ಲ ಅಂತಾರೆ. ಸಂಬಳ ಆಗಿಲ್ಲ ಅಂದರೆ ಏನು ಅರ್ಥ ರಾಣ ಇದು ಅಂದಾಗ, ನಿನ್ಗೆ ಯಾಕೆ, ನಾವಿದನ್ನೆಲ್ಲ ನೋಡ್ಕೋತೀವಿ, ಸುಮ್ಮನೆ ಬಿಟ್ಬಿಡು. ನೋಡು, ನೀನು ನಮ್ಮ ಅಪ್ಪ ಬಂದು ನಿನಗೆ ದುಡ್ಡು ಕೊಡ್ತೀನಿ ಅಂದಿದ್ದಕ್ಕೆ ಏನು ಗ್ಯಾರಂಟಿ ಇದೆ? ಸುಮ್ಮನೆ ಹೋಗ್ತಾ ಇರು, ನಿನ್ನ ಮಗಳು ಮದುವೆ ಮಾಡೋದಕ್ಕೆ ನಮಗೇನು ತಲೆ ಕೆಟ್ಟಿದ್ಯಾ, ಸುಮ್ಮನೆ ಹೋಗು, ಯಾವುದೇ ಮೂರು ಲಕ್ಷ ಮೂರು ಲಕ್ಷ ರೂಪಾಯಿಯೂ ಇಲ್ಲ ಏನೂ ಇಲ್ಲ ಅಂದ್ಬಿಡ್ತಾರೆ. ಈ ಕಡೆ ಅಪ್ಪ ಮಾತು ಕೊಟ್ಟಿದ್ರಲ್ವಾ ಅಂತ ಜೀವ ಹೇಳ್ತಿದ್ದಾರೆ. ಇಲ್ಲಿ ದೊಡ್ಡ ಸಾಹೇಬ್ರು ಮಾತಿಗೆ ಬೆಲೆನೇ ಇಲ್ವಾ ಅಂತ ವ್ಯಕ್ತಿ, ಕಷ್ಟದಲ್ಲಿರೋ ವ್ಯಕ್ತಿ ಹೇಳಿದಾಗ ಬೆಲೆ ಇದೆ, ಆದರೆ ಅವ್ರು ಹೇಳಿದ್ರು ಅನ್ನೋದಕ್ಕೆ ಗ್ಯಾರಂಟಿ ಏನು ಅಂತ ಕನಕಾಂಬರಿ ಕೇಳ್ತಾರೆ. ನಿಜವಾಗ್ಲೂ ಕೂಡ ಇಲ್ಲಿ ರಾಣ ಅವರು ಕನಕಾಂಬರಿ ಎಲ್ಲ ಕೂಡ ಸೇರ್ಕೊಂಡಿದ್ದ ವ್ಯಕ್ತಿಗೆ ಅವಮಾನಿಸಿ ಅಲ್ಲಿಂದ ಕಳ್ಸೋಕೆ ನೋಡ್ತಿದ್ದಾರೆ. ಆದರೆ ಜೀವ ಇದನ್ನ ಮಾಡೋಕೆ ಬಿಡ್ತಾರೆ? ಖಂಡಿತ ಇಲ್ಲ. ಜೀವ ರಚನಾ ಸೇರ್ಕೊಂಡು ಅವರೇ ಮುಂದೆ ನಿಂತು ಆ ಒಂದು ಮದುವೆಯನ್ನ ಮಾಡಿಸೋದಕ್ಕೆ ಮುಂದಾಗ್ತಾರೆ. ಇತ್ತ ಕಡೆ ವಜ್ರೇಶ್ವರಿ ಮತ್ತೆ ತೇಜ ಅವರ ಹೆಂಡತಿ ಇಬ್ರು ಕೂಡ ರಚನಾ ಮನೆಗೆ ಬರಬೇಕು ಅನ್ಕೊಂಡು ರೆಡಿ ಆಗಿರ್ತಾರೆ. ಬಟ್ ಅದೇ ಟೈಮ್ಗೆ ವಜ್ರೇಶ್ವರಿಗೆ ಒಂದು ಕಾಲ್ ಬರುತ್ತೆ. ಕೇಡಿ ಅಂತ ಸೇವ್ ಮಾಡ್ಕೊಂಡಿರ್ತಾರೆ ಅವರ ಹೆಸರನ್ನ. ಕಾಲ್ ಬಂದಿದ್ದೆ ಬೆವ್ತು ಹೋಗ್ತಾರೆ, ಈಗಲೇ ಬರ್ತಿದ್ದೀನಿ ಅಂತ ಹೇಳಿ ಹೇಳದೆ ಕೇಳದೆ ಹೊರಟೆ ಬಿಡ್ತಾರೆ. ಇತ್ತ ಕಡೆ ತೇಜ ಅವರು ಏನಕ್ಕೆ ನಮ್ಮ ಅತ್ತಿಗೆ ಇಷ್ಟು ಹೆದರ್ಕೊಂಡು ಹೊರಟು ಅನ್ಕೊಂಡಿದ್ದೆ, ತೇಜ ಅವ್ರು ಕೂಡ ಅವ್ರನ್ನ ಫಾಲೋ ಮಾಡ್ಕೊಂಡು ಹೊರಡ್ತಾರೆ. ಒಂದು ದೇವಸ್ಥಾನದ ಬಳಿಗೆ ವಜ್ರೇಶ್ವರಿ ಬಂದಾಗ ಅಲ್ಲಿಬ್ರು ರೌಡಿಗಳಿರ್ತಾರೆ. ಆ ನೀವು ವಜ್ರೇಶ್ವರಿ ಅಲ್ವಾ, ನಿಮ್ಮನ್ನ ಬಿಡಿ ಅಂತ ಹೇಳಿದ್ರು ಮೇಡಮ್ ಅಂತ ಹೇಳಿ ಅವರನ್ನ ಬಿಡ್ತಾರೆ. ಬಟ್ ಹಿಂದೆನೆ ತೇಜ ಬಂದಾಗ ಅವರನ್ನ ಬಿಡುವುದಿಲ್ಲ. ದಯವಿಟ್ಟು ಬಿಡಿ, ನಾನು ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡಬೇಕು ಅಂತ ತೇಜ ಕೇಳ್ತಿದ್ದಾರೆ. ಇಲ್ಲಿ ಪ್ರೈವೇಟ್ ದೇವಸ್ಥಾನ, ಪ್ರೈವೇಟ್ ದೇವರು ಮಾತ್ರ ಇಲ್ಲಿರೋದು, ಯಾವುದೇ ಕಾರಣಕ್ಕೂ ನಿಮಗೆಲ್ಲ ಅವಕಾಶ ಇಲ್ಲ, ಪ್ರೈವೇಟ್ ದರ್ಶನಕ್ಕಷ್ಟೇ ಅವಕಾಶ ಅಂತ ಹೇಳಿ ಅವರನ್ನ ಕಳಿಸ್ಬಿಡ್ತಾರೆ. ಹಾಗಂದ್ ಮಾತ್ರಕ್ಕೆ ತೇಜ ಸುಮ್ಮನೆ ಇರೋದಿಲ್ಲ, ಅಲ್ಲೇ ಸುತ್ತಮುತ್ತ ಕಾಂಪೌಂಡ್ ಹತ್ರ ಹತ್ತಿ ನೋಡೋ ಟ್ರೈ ಮಾಡ್ತಿದ್ದಾರೆ. ಇತ್ತ ಕಡೆ ಒಳಗಡೆ ಹೋಗಿದ್ದ ವಜ್ರೇಶ್ವರಿ ಹೋದ ತಕ್ಷಣನೇ ಈ ಕಡೆ ಕಾಲಕ್ಕೆ ಬೀಳು ಅಂತ ಹೇಳ್ತಾರೆ ಅಲ್ಲಿ ನೋಡೋಕ್ ಬಂದಿರತಕ್ಕಂಥ ಆ ಲೇಡಿ ಕಾಲಿಗೆ ಬೀಳ್ತಿದ್ದಾಗೆ ವಜ್ರೇಶ್ವರಿ ಹೆದ್ರೋಗ್ತಿದ್ದಾರೆ. ಫೈನಲಿ ಮುಖ ದರ್ಶನ ಹಾಗೆ ಬಿಡ್ತು. ಅದು ಬೇರೆ ಯಾರೂ ಅಲ್ಲ, ಜೀವನ ಪ್ರೀತಿಯ ತಂಗಿ ದೇವಿ. ದೇವಿಯ ಈ ಒಂದು ಅವತಾರವನ್ನ ಕಂಡು ವಜ್ರೇಶ್ವರಿನೇ ಬೆಚ್ಚಿ ಬೀಳ್ತಿದ್ದಾರೆ. ವಜ್ರೇಶ್ವರಿಗೆ ಹಾಗಿದ್ರೆ ಗೊತ್ತತ್ತಾ ಇದು ದೇವಿ ಅಂತಕ್ಕಂಥದ್ದು ಅನ್ನೋ ಯಕ್ಷ ಪ್ರಶ್ನೆ ಕೂಡ ಇದೆ. ಇದರ ನಡುವೆ ತೇಜ ಕಾಂಪೌಂಡ್ ಇಂದ ನೋಡ್ತಿದ್ದಾರೆ. ಅದಕ್ಕೆ ಕಾಲಿಗೆ ಬೀಳೋದೆಲ್ಲ ಕಾಣಿಸುತ್ತೆ, ಬಟ್ ಲೇಡಿ ಯಾರು ಅನ್ನೋದು ಗೊತ್ತಾಗೋದಿಲ್ಲ. ನಂತರ ರೌಡಿಗಳು ಬಂದು ತೇಜನ ಕಳಿಸ್ಬಿಡ್ತಾರೆ. ಇದರ ನಡುವೆ ಇತ್ತ ಕಡೆ ವಜ್ರೇಶ್ವರಿ ಮುಂದೆ ಇರ್ತಕ್ಕಂತಹ ಆ ದೇವಿ ಹುಚ್ಚಿ ತರ ಮಾತಾಡ್ತಿದ್ದಾರೆ. ಅಪ್ಪ, ನಾನಿವತ್ತು ಡ್ಯಾನ್ಸ್ ಮಾಡ್ತಿದ್ದೀನಿ ಎಂದಿನಂತೆ ಅಮಾವಾಸ್ಯೆ ಹುಣ್ಣಿಮೆ ಪ್ರತಿ ಬಾರಿ ಕೂಡ ಮಾಡ್ತೀನಿ, ಹಾಗೆ ಈಗಲೂ ಕೂಡ ಮಾಡ್ತಿದ್ದೀನಪ್ಪ, ನೀವು ನೋಡ್ತೀರಾ ಅಲ್ವಪ್ಪ, ನಮ್ಮಪ್ಪ ನನ್ನ ಡ್ಯಾನ್ಸ್ ನೋಡ್ತಾರೆ, ಆಮೇಲೆ ನಾನು ನಿನ್ನ ಜೊತೆ ಮಾತಾಡೋದು ಅಂತ ಹೇಳಿ ವಜ್ರೇಶ್ವರಿಗೆ ತಿಳಿಸಿ ಡ್ಯಾನ್ಸನ್ನು ಮಾಡ್ತಾರೆ. ಅಪ್ಪ ಹೇಗಿತ್ತು ಡ್ಯಾನ್ಸ್, ಚೆನ್ನಾಗಿತ್ತಲ್ವಪ್ಪ? ನಿಜ ಹೇಳಬೇಕು ಅಂದರೆ ನೆಕ್ಸ್ಟ್ ಟೈಮ್ ಬಂದಾಗಲೂ ಕೂಡ ನೆಕ್ಸ್ಟು ಹುಣ್ಣಿಮೆ ಅಮಾವಾಸ್ಯೆಗೂ ಕೂಡ ಡ್ಯಾನ್ಸ್ ಮಾಡ್ತೀನಪ್ಪ, ಖಂಡಿತ ನೀವೇನು ಯೋಚನೆ ಮಾಡಬೇಡಿ, ನಾನು ಎಲ್ಲವನ್ನ ಕೂಡ ಸರಿಪಡಿಸ್ತೀನಿ. ನೋಡಿ ಈ ವಜ್ರೇಶ್ವರಿನೂ ಕೂಡ ಇಲ್ಲಿ ಕರೆಸಿದ್ದೀನಿ ಅಂತ ಹುಚ್ಚಿ ಥರ ಮಾತಾಡ್ತಿದ್ದಾರೆ. ಈ ಕಡೆ ವಜ್ರೇಶ್ವರಿಗೆ ಯಾರ ಜೊತೆನಪ್ಪ ಮಾತಾಡ್ತಿದೆ ಹುಡುಗಿ ಅಂತ ಹೇಳಿ ಹೆದರಿಕೆ ಆಗ್ತದೆ. ನಂತರ ನಮ್ಮಪ್ಪಂಗೆ ನಾನು ಡ್ಯಾನ್ಸ್ ಮಾಡೋದಂದರೆ ತುಂಬಾ ಇಷ್ಟ, ಆದರೆ ನನ್ನಪ್ಪ ಇವಾಗ ನನ್ನಿಂದ ಇಲ್ಲ, ನನ್ನಪ್ಪನ ದೂರ ಮಾಡಿದ್ದು ಈ ಸಂಜೀವ. ಹಾಗಾಗಿನೇ ಈ ಸಂಜೀವನ ಮೇಲೆ ಸೇಡ್ ತೀರಿಸ್ಕೋಬೇಕು. ಈ ಸಂಜೀವ ರಚನಾ ಇಬ್ಬರು ಕೂಡ ಬದುಕಿರಬಾರ್ದು. ನಾನು ನಮ್ಮಪ್ಪ ಇಲ್ಲದೆ ಅನುಭವಿಸ್ತಿದ್ದೇನಲ್ವ ಕಷ್ಟ, ಆ ಕಷ್ಟನ ಕೃಷ್ಣ ಕೂಡ ಅನುಭವಿಸ್ಬೇಕು, ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡ್ತಿರೋದು ಅಂತ ಹೇಳ್ತಿದ್ದಾರೆ. ಆತ ಕಡೆ ಜೀವ ರಚನಾ ಯಾರಿರ್ಬೋದು ಆ ಲೇಡಿ ಅನ್ನೋದನ್ನ ಹುಡುಕ್ತಿದ್ದಾರೆ. ಹಾಗಿದ್ರೆ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾರೆ ಜೀವ ರಚನಾ. ದೇವಸ್ಥಾನಕ್ಕೆ ಬಂದು ವಜ್ರೇಶ್ವರಿ ದೇವಿಯನ್ನ ರೆಡ್ ಹ್ಯಾಂಡ್ ಆಗಿ ಲಾಕ್ ಮಾಡ್ತಾರೆ. ಫೈನಲಿ ದೇವಿಯ ನಿಜ ಬಣ್ಣ ಬಯಲಾಗತ್ತೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.